ಇನ್ನು ಭಾರತದ ರಾಜಧಾನಿ ದೆಹಲಿಯನ್ನು ಕೂಡ ಟಾರ್ಗೆಟ್ ಮಾಡಿದೆ ಪಾಕಿಸ್ತಾನ. ಭಾರತದ ರಾಜಧಾನಿ ದೆಹಲಿಯನ್ನು ಕೂಡ ಟಾರ್ಗೆಟ್ ಮಾಡುವಂತಹ ಪ್ರಯತ್ನವನ್ನು ಪಾಕಿಸ್ತಾನ ಮಾಡಿದೆ. ದೆಹಲಿಯ ಮೇಲೆ ಫತಾಹ್ 2 ಕ್ಷಿಪಣಿಯನ್ನ ಪಾಕಿಸ್ತಾನ ಹಾರಿಸಿದೆ. ಹರಿಯಾಣದ ಸಿರ್ಸಾದಲ್ಲೇ ಕ್ಷಿಪಣಿಯನ್ನ ಧ್ವಂಸ ಮಾಡಿದೆ ಈಗ ಭಾರತ. ಪಾಕಿಸ್ತಾನ ದೆಹಲಿಯ ಕಡೆಗೆ, ದೆಹಲಿಯಿಂದ 250 ಕಿಲೋಮೀಟರ್ ದೂರದಲ್ಲೇ ಕ್ಷಿಪಣಿಯನ್ನ ಪೀಸ್ ಪೀಸ್ ಮಾಡಲಾಗಿದೆ. ರಾಷ್ಟ್ರ ರಾಜಧಾನಿ ನವದೆಹಲಿ ಸೇಫ್ ಆಗಿಯೇ ಇದೆ. ದೆಹಲಿಯ ಕಡೆಗೆ ಯಾಗ ಭಾರತ ಪಾಕಿಸ್ತಾನದ ಇಸ್ಲಾಮಾಬಾದ್ಗೆ ತನ್ನ ಕ್ಷಿಪಣಿಗಳನ್ನು ಕಳಿಸಿದೆಯೋ, ಇದಾದ ನಂತರ ಪಾಕಿಸ್ತಾನ ಕೂಡ ಭಾರತದ ಕಡೆಗೆ ದಾಳಿಯನ್ನು ನಡೆಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ.
10th May at the time of Fajr, we have given a strong punch coward enemy.
ಭಾರತದ ರಾಜಧಾನಿಗೆ ದಾಳಿಯನ್ನು ನಡೆಸುವಂಥದ್ದು ಪಾಕಿಸ್ತಾನದ ಉದ್ದೇಶ.
Alhamdulillah.
ನೇರ ನೇರವಾಗಿ ಇದು ಅಘೋಷಿತ ಯುದ್ಧವಾಗಿದ್ರೂ ಕೂಡ, ಇನ್ನೂ ಕೂಡ ಯುದ್ಧದ ಘೋಷಣೆಯನ್ನು ಪಾಕಿಸ್ತಾನ ಮಾಡದೇ ಇದ್ರೂ ಕೂಡ ಭಾರತದ ಮೇಲೆ ನಿರಂತರವಾದಂತಹ ದಾಳಿಯನ್ನು ಮಾಡುವ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತಾ ಇದೆ.
Nare
ಅದು ಮೊನ್ನೆ ಅಷ್ಟೇ ಪರೀಕ್ಷೆ ಮಾಡಿದಂತಹ Fatah 2 ಕ್ಷಿಪಣಿಗಳನ್ನು ಬಳಕೆ ಮಾಡ್ತಾ ಇದೆ ಪಾಕಿಸ್ತಾನ.
Today on 10th May at the time of Fajr, we have given strong punch coward enemy.
ಭಾರತದ ಕಡೆಗೆ ನುಗ್ಗಿ ಬರ್ತಾ ಇರುವಂಥದ್ದು ಅದರ Fatah 2 ಕ್ಷಿಪಣಿ.
Alhamdulillah.
ಆ ಕ್ಷಿಪಣಿಯನ್ನು ಕೂಡ ಧ್ವಂಸ ಮಾಡುವಂತಹ ಕೆಲಸಕ್ಕೆ ಈಗ ಭಾರತ ಯಶಸ್ವಿಯಾಗಿದೆ. ದೆಹಲಿಗೆ ಅದು ದಾಳಿ ನಡೆಸುವಂತಹ ಪ್ರಯತ್ನವನ್ನು ಪಾಕಿಸ್ತಾನ ಮಾಡಿತ್ತು.
Nare
ಪಾಕಿಸ್ತಾನದ ಈ ಪ್ರಯತ್ನವನ್ನು ಕೂಡ ಈಗ ಭಾರತ ವಿಫಲಗೊಳಿಸಿದೆ.
Today on 10th May at the time of Fajr,
ಪಾಕಿಸ್ತಾನದ ಫತಾಹ್ 2 ಕ್ಷಿಪಣಿಯನ್ನು ಹೊಡೆದುರುಳಿಸಲಾಗಿದೆ. ದೆಹಲಿಯಿಂದ ಸುಮಾರು 250 kilometre ದೂರದಲ್ಲಿನೇ, ಸಿರ್ಸಾದಲ್ಲಿನೇ ಈಗಾಗಲೇ ಪಾಕಿಸ್ತಾನದ ಕ್ಷಿಪಣಿಯನ್ನು ಹೊಡೆದುರುಳಿಸುವಂತಹ ಕೆಲಸವನ್ನು ಭಾರತ ಮಾಡಿದೆ.
we have given a strong punch to a coward enemy. Alhamdulillah.
ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ನ ಮೂಲಕವಾಗಿ ಪಾಕಿಸ್ತಾನ ನಡೆಸ್ತಾ ಇರುವಂತಹ ಇಂತಹ ದಾಳಿಗಳನ್ನು ಭಾರತ ಹೊಡೆದುರುಳಿಸ್ತಾ ಇದೆ. ಭಾರತೀಯ ನಾಗರಿಕರನ್ನ ಕೂಡ ಪಾಕಿಸ್ತಾನ ಟಾರ್ಗೆಟ್ ಮಾಡಿದೆ. ಡ್ರೋನ್ ಕ್ಷಿಪಣಿ ದಾಳಿಯ ಜೊತೆಗೆ LOCಯಲ್ಲೂ ಕೂಡ ಅಟ್ಯಾಕ್ ಮಾಡ್ತಾ ಇದೆ. ನಿರಂತರವಾದಂತಹ ದಾಳಿಯನ್ನ ಪಾಕಿಸ್ತಾನ ಶುರು ಮಾಡಿದೆ. ಜಮ್ಮು ಮತ್ತು ರಜೌರಿಯಲ್ಲಿ ಹಲವು ನಾಗರಿಕರಿಗೆ ಗಾಯಗಳಾಗಿದ್ದಾವೆ. ವಿಶೇಷವಾಗಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಅದು ನಡೆಸ್ತಾ ಇರುವಂತಹ ದಾಳಿ, ಗಡಿಯಲ್ಲಿರುವಂತಹ ಹಲವು ಮನೆಗಳಿಗೂ ಕೂಡ ಈಗ ಹಾನಿ ಸಂಭವಿಸ್ತಾ ಇದೆ. ಯಾಕಂದರೆ ಬಹುತೇಕ ಕಡೆಗಳಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಗಡಿ ರೇಖೆಯ ಉದ್ದಕ್ಕೂ ಕೂಡ ಈ ಕಡೆಯ ಮನೆಗಳು ಅವ್ರಿಗೂ ಕಾಣುತ್ತೆ, ಆ ಕಡೆಯ ಮನೆಗಳು ನಮ್ಮವ್ರಿಗೂ ಕಾಣುತ್ತೆ. ನಮ್ಮ ಕಡೆಯ ಮನೆಗಳನ್ನು ಮಾತ್ರ, ನಮ್ಮ ಕಡೆಯ ಮನೆಗಳನ್ನು ಈಗ ಹೊಡೆದುರುಳಿಸಲಾಗ್ತಾ ಇದೆ. ಇದಕ್ಕೆ ಭಾರತದ ಏನು ಸೇನಾಪಡೆಗಳು ಕೂಡ ಪ್ರತಿದಾಳಿಯ ಮೂಲಕವಾಗಿ ಉತ್ತರವನ್ನು ಕೊಡುವಂತಹ ಕೆಲಸವನ್ನು ಇಡೀ ಬಾರ್ಡರ್ನ ಉದ್ದಕ್ಕೂ ಕೂಡ ಮಾಡ್ತಾ ಇದ್ದಾರೆ. ಭಾರತದ ನಾಗರಿಕರನ್ನ ಅದು ಯಾವ ಸ್ವರೂಪದಲ್ಲಿ ಟಾರ್ಗೆಟ್ ಮಾಡ್ತಿದೆಯೋ ಅಷ್ಟೇ ದೊಡ್ಡ ಸ್ವರೂಪದಲ್ಲಿ ಪಾಕಿಸ್ತಾನದ ಸೇನಾ ನೆಲೆಗಳನ್ನು ಹೊಡೆದುರುಳಿಸುವಂಥದ್ದು.
Today on 10th May at the time of Fajr,
ಯಾಕೆಂದರೆ Pakistan ಭಾರತದ ನಾಗರಿಕರ ಮೇಲೆ ಯಾವ ಭಾಗಗಳಿಂದ shelling ಮಾಡ್ತಾ ಇದೆಯೋ ಆ ಶೆಲ್ಲಿಂಗ್ನ ಮೂಲಗಳನ್ನೇ ಧ್ವಂಸ ಮಾಡೋದ್ರ ಕಡೆಗೆ ಈಗ ಭಾರತ ಮುಂದಾಗಿದೆ.
we have given a strong punch to a coward enemy. Alhamdulillah.
ಆ ಮೂಲಕ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರವನ್ನು ಭಾರತ ಕೊಡ್ತಾ ಇರುವಂಥದ್ದು. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ತೀವ್ರ ಸಂಘರ್ಷ ಶುರುವಾಗಿದೆ.
Nare
operation ಸಿಂಧೂರ್ನ ಮುಂದುವರಿದ ಭಾಗ ಈಗ ನಡೀತಾ ಇರುವಂಥದ್ದು.
Today on 10th May at the time of Fajr,
ಪಾಕಿಸ್ತಾನದ ಏನು ಒಂದಾದ ಮೇಲೊಂದು ದಾಳಿಯನ್ನು ಈಗ ತಡೆಯುವಂತಹ ಪ್ರಯತ್ನಕ್ಕೆ Bharat
we have given a strong punch.
ಮುಂದಾಗಿದೆ. ಪಾಕಿಸ್ತಾನದ ಏನು ಜೆಟ್ ದಾಳಿಯನ್ನು ಈಗ ಪಾಕಿಸ್ತಾನ ಶುರು ಮಾಡಿರುವಂಥದ್ದು. ಜೆಟ್ ದಾಳಿಯನ್ನು ಪಾಕಿಸ್ತಾನ ಭಾರತದ ಶ್ರೀನಗರದ ಮೇಲೆ, ಅಂದರೆ ಕಾಶ್ಮೀರದ ರಾಜಧಾನಿ ಶ್ರೀನಗರದ ಮೇಲೆ ದಾಳಿಯನ್ನು ನಡೆಸೋದಕ್ಕೆ ಮುಂದಾಗಿತ್ತು.